Hi guys, welcome back to my YouTube channel. So ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ಸೊ ಎಲ್ರಿಗೂ ಮೊದಲಿಗೆ ಇವತ್ತಿನ ನಾನಂತೀನಮ್ಮ ಹಾಂ ಎಲ್ರಿಗೆ ಮೊದಲಿಗೆ ಇವತ್ತಿನ ಸಂಡೇ ವ್ಲಾಗ್ಗೆ ಆತ್ಮೀಯವಾದ ಸ್ವಾಗತ. ಇಲ್ಲಿ ನಾವು ಬೆಳಿಗ್ಗೆ ತಿಂಡಿಗೆ ರೆಡಿ ಮಾಡ್ತಿದ್ದೇವೆ. ಇವತ್ತು ನಮಗೆ ನಮಗೆ ಸೇಮಿಗೆ ಸೇಮಿಗೆ ನೋಡಿ, ನನ್ನ ಅಮ್ಮ ಪಾಪ. ಹೌದು, ಮೋನೆ ಒಂಚು ಗುಡ್ ಮಾರ್ನಿಂಗ್ ಪಲ್ಲೆ ಮೋನೆ ರೋಜುಜಿ.
Good morning.
ಈಗ ಗಂಟೆ ಎಷ್ಟು ಗೊತ್ತುಂಟಾ? ಗಂಟೆ ಒಂಬತ್ತಾಯಿತು. ಒಂಬತ್ತಲ್ಲ, ಎಂಟೂವರೆ ಆಗಿರ್ಬೋದೇನೋ. ಸೊ ಈಗ ನಮ್ಮ ತಿಂಡಿಗೆ ರೆಡಿ ಆಗ್ತಿದೆ. ಇನ್ನು ಇದು ಬೆಂದು ಇದಾಗುವಾಗ ಒಂದು ಹತ್ತು ಗಂಟೆ ಆಗ್ಬೋದು. ಸಂಡೇ ಅಲ್ವಾ, ಯಾವಾಗ ಸಹ ಡೈಲಿ ಬೆಳಿಗ್ಗೆ ಬೇಗ ಏಳು ಬಿದ್ದಿದೆ, ಅದಕ್ಕೆ ಇವತ್ತು ಲೇಟ್ ಎದ್ದದ್ದು. ಸೊ ಎಂತ ಮಾಡ್ತಿದ್ದೇವೆ ತೋರಿಸ್ತೇನೆ. ನೋಡಿ, ಅದರದ್ದು ಬ್ಯಾಟರ್ ಉಂಟಲ್ಲ, ಹಾಗೆ ನಾವು ಗ್ಯಾಸಲ್ಲಿ ಇಟ್ಟು ಹೀಗೆ ತಿರುಗಿಸುದು ಸ್ವಲ್ಪ ಗಟ್ಟಿ ಆಗಲಿಕ್ಕೆ ಅಂತ. ಇನ್ನು ನನ್ನ ಅಮ್ಮನಿಗೆ ತಿರುಗಿಸ್ಲಿಕ್ಕೆ ಆಗುದಿಲ್ಲ, ಅದು ಲಾಸ್ಟ್ ಲಾಸ್ಟ್ ಆಗುವಾಗ ಅದು ತಿರುಗಿಸ್ಲಿಕ್ಕೆ ಆಗುದಿಲ್ಲ ಕೈ.
ಸೇಮದ ಡೆಂಚ ಒತ್ತು ತೋಜಾವನಾಗಿ.
ನೋಡಿ, ಒಬ್ಬರೇ ಹೇಗೆ ಇದು ನಾವು ಸೇಮಿಗೆ ಮಾಡುದಂತ ನೀವೇ ನೋಡಿ. ನೋಡಿ, ಮೇಲಿಂದ ಅವರೇ ಪ್ರೆಸ್ ಮಾಡುದು ಕೂಡ, ಕೆಳಗಿಂದ ಅವರೇ.
ಆಕ್ಚುಲಿ.
ಹ್ಮ್.
ದೆಪ್ಪನಿಗೆ.
ಹ್ಮ್.
ಅಕಡ.
ಹ್ಮ್. ಹ್ಮ್.
ಇವತ್ತು ನಾವು ಸಿಟಿ ಸೆಂಟರಿಗೆ ಬಂದಿರೋದಂತೂ ಅಲ್ಲ, ನಾವು ಬಂದಿರೋದು ಫಾರಮ್ ಮಾಲಿಗೆ. ಸೊ ಮಕ್ಕಳನ್ನು ಆಟಾಡಿಸುವ ಅಂತ ಇಲ್ಲಿ ಕರ್ಕೊಂಡು ಬಂದಿದ್ದೀವಿ. ಇವತ್ತು ಅವರನ್ನು ಆಟಾಡಿಸಲೇಬೇಕು ಅಂತಲೇ ಕರ್ಕೊಂಡು ಬಂದಿದ್ದು. ಯಾಕೆಂದರೆ ತುಂಬ ದಿನದಿಂದ ಹೇಳ್ತಿದ್ರು, ನಮಗೆ ಕರ್ಕೊಂಡು ಬರಲಿಕ್ಕೆ ಆಗ್ತಿರ್ಲಿಲ್ಲ ಕೂಡ. ಸೊ ನನ್ನ ಅಕ್ಕ ಇಲ್ಲಿದ್ದಾಗಂತೂ ಪದೇ ಪದೇ ಹೇಳೋಳು, ಅಲ್ಲಿ ಹೋಗುವ ಇಲ್ಲಿ ಹೋಗುವ ಅಂತ. ಆದರೆ ಕರ್ಕೊಂಡು ಬರಬೇಕು ಅಂತ ಕೂಡ ಅನ್ಕೋತೀವಿ, ಆದರೆ ಕರ್ಕೊಂಡು ಬರೋಕ್ಕಂತೂ ಆಗ್ತಾನೇ ಇರಲಿಲ್ಲ. ಸೊ ಫೈನಲಿ ಇವತ್ತು ಅದಕ್ಕೊಂದು ಡೇಟ್ ಫಿಕ್ಸ್ ಆಯಿತು. ಇವತ್ತು ಎಷ್ಟು ರೂಪಾಯಿ ಖರ್ಚು ಮಾಡಿಸ್ತಾರೆ ಅನ್ನೋದನ್ನು ಮಾತ್ರ ನೋಡಬೇಕು. ಯಾಕೆಂದರೆ ಇಲ್ಲಿ ಕರ್ಕೊಂಡು ಬಂದರೆ ನಾವು ತುಂಬ ದುಡ್ಡಿಟ್ಕೊಂಡು ಬರಬೇಕಾಗುತ್ತೆ. ಎಲ್ಲ ನೋಡಿದೆಲ್ಲ ಬೇಕು ಬೇಕು ಅಂತ ಅಂತಾರೆ. ಅಲ್ಲಿ ಆಟ ಆಡೋದಕ್ಕೆ ಒಂದೊಂದು ಗೇಮಿಗೆ ನೂರು ರೂಪಾಯಿ ಅರವತ್ತು ರೂಪಾಯಿ ಎಲ್ಲ ಕೊಟ್ಟು ಆಟ ಆಡಬೇಕಾಗುತ್ತೆ. ಸೊ ಆದರೂ ಏನು ಮಾಡೋದು, ಈಗಿನ ಮಕ್ಕಳಿಗೆ ಆಟ ಆಡೋದಕ್ಕೆ ಅವಕಾಶನೇ ಕಮ್ಮಿ ಇರೋದು. ಸೊ ದುಡ್ಡು ಕೊಟ್ಟು ಆಟ ಆಡಿಸ್ಬೇಕಾಗುತ್ತೆ.
ಹಾಯ್ ಗಾಯ್ಸ್, ಇವತ್ತು ನಾವು ಫಾರಂ ಮಾಲಿಗೆ ಬಂದಿದ್ದೇವೆ. ಅದು ಲೇಟ್ ಆಯ್ತಂತೆ ಬಂದದ್ದು. ನನ್ನ ತಂಗಿ ಯಾವಾಗ ಲೇಟ್ ಮಾಡುದು. ಹೌದೌದು, ತಂಗಿ ಲೇಟ್ ಮಾಡುದು. ಇವತ್ತು ಹೊರಡುವಾಗ ಒಂದು ಕಸ್ಟಮರ್ ಬಂದಿದ್ರು.
ಇಲ್ಲಿ ಗೇಮ್ ಝೋನಲ್ಲಿ ಕೂಡ ತುಂಬ ಆಫರ್ಸ್ ಹಾಕಿದ್ರು. ತುಂಬ ಆಫರ್ ಹೇಗಿತ್ತು ಅಂದರೆ ಟೂ ತೌಸಂಡ್ ಪೇ ಮಾಡಿದರೆ ಟೂ ತೌಸಂಡ್ ಒನ್ ಫಿಫ್ಟಿ ಏನೋ ಸಿಗ್ತಿತ್ತು. ಹಾಗೆ ತೌಸಂಡ್ ಫೈವ್ ಹಂಡ್ರೆಡ್ ಪೇ ಮಾಡಿದರೆ ತೌಸಂಡ್ ಸಿಕ್ಸ್ ಫಿಫ್ಟಿ ಅಂತ ಸಿಗ್ತಿತ್ತು. ಅಷ್ಟೇ ಅಲ್ಲದೆ ಇನ್ನು ದೊಡ್ಡ ಅಮೌಂಟ್ ಅಂದರೆ three thousand five hundred pay ಮಾಡಿದರೆ ಫೈವ್ ತೌಸಂಡ್ ಟೂ ಹಂಡ್ರೆಡ್ ತನಕ ನಮಗೆ ಅದರಲ್ಲಿ ಎಷ್ಟು thousand seven hundred extra amount ಸಿಗ್ತಿತ್ತು. ಸೊ ಹಾಗಾಗಿ ನಾವು ತುಂಬ ಯೋಚನೆ ಮಾಡಿ ಆಮೇಲೆ ನನ್ನ ತಂಗಿ ಅವಳ ಹಸ್ಬೆಂಡಿಗೆ ಕಾಲ್ ಕೂಡ ಮಾಡಿ ಎಷ್ಟರದ್ದು ಹಾಕಬೇಕು ಅಂತ ಕೇಳಿದ್ದು. ಯಾಕೆಂದರೆ ನಾವು ಕೆಲವು ಇದು ಒನ್ ಇಯರ್ ವ್ಯಾಲಿಡಿಟಿ ಕೂಡ ಇದೆ. ಸೊ ನಾವು ಬರ್ತಾನೆ ಇರ್ತೀವಿ, ಯಾವಾಗಾದರೂ ಒಮ್ಮೆ ಈ ಥರ ಮನಸ್ಸಾದಾಗ ಮಕ್ಕಳನ್ನು ಕರ್ಕೊಂಡು ಬರ್ತೀವಿ. ಅದು ಟೂ ತೌಸಂಡ್ ಹಾಕಿದರೆ ಟೂ ತೌಸಂಡ್ ಒನ್ ಫಿಫ್ಟಿ ಮಾತ್ರ ಬೋ ಒನ್ ಫಿಫ್ಟಿ ರುಪೀಸ್ ಬೋನಸ್ ಸಿಗೋದ್ರಿಂದ ನಮಗೆ three thousand five hundred better ಅಂತ ಅನಿಸ್ತು. ಸೊ ಹಾಗಾಗಿ three thousand five hundred rupees ಕಾರ್ಡ್ಗೆ ಹಾಕಿಸಿದ್ವಿ.
ಆಮೇಲೆ ಅದರಲ್ಲಿ ಖರ್ಚು ಮಾಡಿದ್ದು ಮಾತ್ರ ಸ್ವಲ್ಪ ಕಮ್ಮಿನೇ, ಯಾಕೆಂದರೆ ತುಂಬ ಗೇಮೇನೂ ಆಟ ಆಡಲಿಲ್ಲ, ಯಾಕೆಂದರೆ ಹೋದಿದ್ದೇ ಲೇಟಾಗಿತ್ತು. ಅಷ್ಟು ಹೊತ್ತು ಹೋದ ನಂತರ ತುಂಬ ಆಡೋಕ್ಕಂತೂ ಆಗೋದಿಲ್ಲ, ಆದರೆ ಪರವಾಗಿಲ್ಲ, ತುಂಬ ಆಡಿದರೆ ಎಲ್ಲ ದುಡ್ಡು ಕೂಡ ಅಲ್ಲಿ ಅಲ್ಲೇ ಖಾಲಿ ಆಗ್ತಿತ್ತೇನೋ. ಬಟ್ ಇನ್ನೂ ಕೂಡ ಉಳಿದಿದೆ. ನೆಕ್ಸ್ಟ್ ಟೈಮ್ ಯಾವಾಗ ಹೋಗಬೇಕು ಅಂತ ಡಿಸೈಡ್ ಮಾಡಿ ಹೋಗಬೇಕು. ಇನ್ನೊಂದು ವಿಷಯ ಅಂತೂ ನಾನು ಹೇಳಲೇಬೇಕು, ಮಕ್ಕಳ ಹೆಸರನ್ನು ಹೇಳ್ಕೊಂಡು ಇಲ್ಲಿ ನಾವು ಕೂಡ ಕೆಲವೊಂದು ಗೇಮ್ ಆಡ್ತೀವಿ. ನನಗಂತೂ ಈ ಫಿಶ್ ಕ್ಯಾಚ್ ಮಾಡೋದು ಸಿಕ್ಕಾಪಟ್ಟೆ ಇಷ್ಟ. ಅದರಲ್ಲಿ ನನ್ನದು ತುಂಬ ಅಂದರೆ ತುಂಬ ನಾನು ಪಾಯಿಂಟ್ಸ್ನ ಅದರಲ್ಲಿ ಗಳಿಸಿದ್ದೀನಿ ಕೂಡ. ಅಂದರೆ ಪಾಯಿಂಟ್ಸ್ ಜಾಸ್ತಿ ಆದ ತಕ್ಷಣ ನಮಗೆ ನಮ್ಮ ಕಾರ್ಡಲ್ಲಿ ಅದು ಅಮೌಂಟ್ ಪಾಯಿಂಟ್ಸ್ ಏನಿದೆ ಅದು ಆ್ಯಡ್ ಆಗುತ್ತೆ. ಸೊ ಅದರಲ್ಲಿ ನಮಗೇನಾದರೂ ಮಕ್ಕಳಿಗೆ ಬೇಕಾದಂಥ ಟಾಯ್ಸ್ ಕೂಡ ಪರ್ಚೇಸ್ ಮಾಡ್ಬೋದು. ಸೊ ಹೀಗಾಗಿ ಇಲ್ಲಿಗೆ ಬರೋದು ತುಂಬ ಖುಷಿ ಅಂತ ಅನಿಸುತ್ತೆ. ಮಕ್ಕಳು ಕೂಡ ಅದಕ್ಕೋಸ್ಕರನೇ ಬರೋದು.
ಒಂತೆ ಒಂತೆ ಬಾಬಾ, ಒಂತೆ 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 ಒಂತೆ.
ಸೊ ಇವತ್ತಿನ ಸಂಡೇನ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ದೀವಿ. ಹಾಗೆ ಈ ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಬೆಲ್ ಐಕನ್ ಇದೆ, ಕ್ಲಿಕ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಬಾಯ್.